ಭೂತರಾಜನ ಹತ್ರ ಹಾಕಿ ಹೋಗಿದ್ದೆ. ಅದಾಗಿ ಒಂದು ಏಳು ತಿಂಗಳ ಒಳಗಡೆಗೆ ನನಗೆ ಜಾಬ್ ಆಯಿತು.
ಏನ್ ಜಾಬು?
ಸಿ ಐ ಡಿಯಲ್ಲಿ ಸ್ಪೆಷಲ್ ಆಫೀಸರ್ ಅಂತ, ಕ್ರೈಮ್ ಆಫೀಸರ್ ಅಂತ ಆಗಿದೆ. ಈಗ ನಾನು ಬಳ್ಳಾರಿಲಿ ವರ್ಕ್ ಮಾಡ್ತಿದ್ದೀನಿ. ಒಂದು ವರ್ಷದ ಒಳಗಡೆ ಆಯಿತು. ವಿತ್ ಫಸ್ಟ್ ರ್ಯಾಂಕ್ ಆಗಿದೆ, ಚೆನ್ನಾಗಾಗಿದೆ.
ಚೆನ್ನಭೈರಾದೇವಿ ಆಳ್ವಿಕೆ ಮಾಡಿರುವಂತಹ ಪ್ರದೇಶ ಅದು. ಅಲ್ಲೊಂದು ಕೋಟೆ ಇರುತ್ತೆ, ಚಿಮಲೆ ಕೋಟೆ ಅಂತ ಹೇಳಿ ಬರುತ್ತೆ.
ಯಾರು ಮೋಸ ಆಗಿದೆ ಅಂತ ಬರ್ತಾರೆ, ಯಾರು ನಮಗೆ ದುಡ್ಡು ವಂಚನೆ ಮಾಡಿದಾರೆ ಅಂತ ಬರ್ತಾರೆ, ಯಾರು ಮಾಟ ಮಂತ್ರಗಳ ವಿಚಾರವಾಗಿ ಬರ್ತಾರೆ, ಯಾರ ಮನೇಲಿ ಈ ಭೂತ ಪ್ರೇತಗಳಿಂದ ತೊಂದರೆ ಆಗ್ತಿರತ್ತೆ, ಅಥವಾ ಯಾರಿಗೆ ಈ ಈ ಈ ಪ್ರಯೋಗಗಳನ್ನು ಮಾಡ್ತಾ ಇರ್ತಾರೆ ಅಂಥ ವಿಚಾರವಾಗಿ ಭೂತರಾಜನ ಸ್ಥಳಕ್ಕೆ ಬರ್ತಾರೆ. ಈ ಕೆಲಸಗಳನ್ನು
ಸರ್, ಮೂರು ವರ್ಷದಿಂದ ಮಗು ಇರಲಿಲ್ಲ. ಹಲವಾರು ದೇವಸ್ಥಾನ ಸುತ್ತಾ ಇದ್ವಿ. ಆವಾಗ ಯಾರೋ ಪರಿಚಿತ ಮಾಸ್ಟ್ರು ಈ ಥರ ಇಲ್ಲಿ ಒಂದು ಕ್ಷೇತ್ರ ಇದೆ, ಇಲ್ಲಿಗೆ ಬನ್ನಿ, ಈ ಥರ ಒಳ್ಳೆಯದಾಗುತ್ತೆ ಅಂತ ಹೇಳಿದರು. ಅಲ್ಲಿಗೆ ಬಂದು ದೇವಿ ದರ್ಶನ ಮಾಡಿ ಅವ್ರು ಹೇಳಿದ್ದೆಲ್ಲ ಮಾಡಿದ ಮೇಲೆ ಖಂಡಿತ ಒಳ್ಳೆಯದಾಗಿದೆ.
ವಿಚಾರಕ್ಕೆ ಹರಕೆ ಮಾಡ್ರೆ ಅವ್ರ ತೂಕಷ್ಟು ಸಕ್ಕರೆ, ಅಕ್ಕಿ, ಕಲ್ ಸಕ್ಕರೆ, ಬೆಲ್ಲ ಈ ಥರ ತುಲಾಭಾರ ಸೇವೆಗಳು ಕೊಡ್ತಾರೆ. ಗಂಡು ಮಗು ಕೇಳ್ರೆ ಗಂಡು ಮಗು ಆದ ನಂತರ ಮಗು ತೂಕದ ಕಾಣಿಕೆ ತುಲಾಭಾರಗಳು ಕೊಡ್ತಾರೆ. ಈ ಥರ ಬೇರೆ ಬೇರೆ ಹರಕೆಗಳು ಇರ್ತವೆ. ಸಂತಾನ ಪ್ರಾಪ್ತಿ, ಮಂಗಲ ಕಾರ್ಯ, ಹಣಕಾಸು ವಿಷಯ, ಕೋರ್ಟ್ ವಿಷಯ, ಜಮೀನು ವಿಷಯ, ಸೈಟ್ ವಿಷಯ.
ಇವಾಗ ಅಮ್ಮನವರ ಮೂಲೆ ನೆಲೆಯನ್ನು ನೋಡ್ದು, ಇವಾಗ ನೆಕ್ಸ್ಟ್ ನೀವು ಭೂತರಾಧನೆ, ಭೂತಪ್ಪ ಅವರ ದೇವರು ಇದೆ ಅಂತ ಹೇಳಿದ್ರಲ್ಲ ಸರ್, ಅದ್ರ ಮಹಿಮೆ ಮತ್ತು ಅದ್ರ ಸನ್ನಿಧಾನಕ್ಕೆ ಹೋಗೋಣ. ನಮ್ಮ ಡಿಜಿಟಲ್ ಮಾಧ್ಯಮದ ವೀಕ್ಷಕರೇ ಅದನ್ನು ಪರಿಚಯ ಮಾಡಿಕೊಡಿ.
ಮೂಲ ಸ್ಥಳದಿಂದನೂ ಸಹ ಅಮ್ಮನ ಜೊತೆಗೆ ಇತ್ತಂತೆ.
ಹ್ಮ್.
ಇದು ಭೂತರಾಜರ ಮೂಲದಿಂದನೂ ಸಹ ಅಮ್ಮನ ಜೊತೆಗೆ ಇದ್ದಾದ್ಮೇಲೆ ಇಲ್ಲಿ ಅಮ್ಮ ನೆಲೆಸ್ತಾರಲ್ಲ, ಅವ್ರ ಜೊತೆ ಈ ದೇ ಈ ಪರಿವಾರ ದೇವತೆಗಳು ಮತ್ತು ಭೂತರಾಜರು ಅವು ಸಹ ಇಲ್ಲೇ ನೆಲೆ ನಿಲ್ತವೆ.
ಹ್ಮ್. ಹ್ಮ್.
ನೆಲೆ ನಿಂತ ಮೇಲೆ ಅದು ಸೂಚನೆ ಅದೇನಂದರೆ, ಇಲ್ಲಿ ಏನೇ ಆಗೋದಿದ್ರು ಮುಂಚೆ ಮುಂಚೆ ದರ್ಶನ ಆಗ್ತಿತ್ತು.
ಓಕೆ.
ಅಜ್ಜರ ಮೇಲೆ ದರ್ಶನ ಆದಾಗ ಪ್ರತಿಯೊಂದಕ್ಕೂ ಸೂಚನೆ ಸಿಗ್ತಿತ್ತು.
ಹ್ಮ್. ಹ್ಮ್.
ಇವಾಗ ಸೂಚನೆ ಹೇಗೆ ಸಿಗ್ತದೆ? ಕನಸಲ್ಲಿ ಅಥವಾ ಸೂಕ್ಷ್ಮಗಳನ್ನು ಕೊಡುತ್ತೆ. ಅವ್ರಿಗೆ ಏಜ್ ಆಯ್ತಲ್ಲ, ಅದಕ್ಕೋಸ್ಕರ.
ಹ್ಮ್.
ಭೂತರಾಜರ ಬಗ್ಗೆ ಹೇಳ್ಬೇಕಂತ ಹೇಳಿದ್ರೆ ವಿಶೇಷ ಏನಂತ ಹೇಳಿದ್ರೆ, ಕುಂಬಳು ಇದು ಅಮ್ಮನವ್ರ ಸೇವಕರಿದ್ದ ಹಾಗೆ. ಈ ಸ್ಥಳಕ್ಕೆ ಯಾರು ಮೋಸ ಆಗಿದೆ ಅಂತ ಬರ್ತಾರೆ, ಯಾರು ನಮಗೆ ದುಡ್ಡು ವಂಚನೆ ಮಾಡಿದಾರೆ ಅಂತ ಬರ್ತಾರೆ, ಯಾರು ಮಾಟ ಮಂತ್ರಗಳ ವಿಚಾರವಾಗಿ ಬರ್ತಾರೆ, ಯಾರ ಮನೇಲಿ ಈ ಭೂತ ಪ್ರೇತಗಳಿಂದ ತೊಂದರೆ ಆಗ್ತಿರತ್ತೆ, ಅಥವಾ ಯಾರಿಗೆ ಈ ಈ ಈ ಪ್ರಯೋಗಗಳನ್ನು ಮಾಡ್ತಾ ಇರ್ತಾರೆ ಅಂಥ ವಿಚಾರವಾಗಿ ಭೂತರಾಜನ ಸ್ಥಳಕ್ಕೆ ಬರ್ತಾರೆ. ಈ ಕೆಲಸಗಳನ್ನು ಅಮ್ಮನವರು ಮಾಡಲ್ಲ. ಅಮ್ಮನವ್ರು ಏನಿದ್ರು ಆಶೀರ್ವಾದ ಮಾಡ್ತಾರೆ, ಮತ್ತು ಸಂತಾನವಾಗಿದ್ದ ವಿಚಾರ ಅಂತ ಅಂಥ ವಿಚಾರಗಳನ್ನು ಮಾಡ್ತಾರೆ. ಈ ಈ ಕೆಲಸಗಳನ್ನೆಲ್ಲ ಭೂತರಾಜರು ಮಾಡ್ತಾರೆ ಈ ಸ್ಥಳದಲ್ಲಿ. ಈ ಇದು ವಿಶೇಷ ಏನಂದರೆ, ಯಾರೇ ಕುಂಬಳಕಾಯಿ ಮತ್ತು ಕುಂಕುಮ, ಇಲ್ಲಿ ಯಾವುದೇ ರೀತಿ ಪ್ರಾಣಿ ಬಲಿ ಇಲ್ಲ, ಯಾವುದೇ ರೀತಿ ಬಲಿಗಳನ್ನು ಮಾಡಲ್ಲ ನಾವು, ಯಾವುದೇ ರೀತಿ ಮಾಡಲ್ಲ. ಅಹಿಂಸಾ ಮಾರ್ಗವಾಗಿ ಈ ಕ್ಷೇತ್ರದಲ್ಲಿ ಏನಿದ್ರು ಅಹಿಂಸಾ ಮಾರ್ಗವಾಗಿ ಪ್ರತಿಯೊಂದು ಮಾಡ್ತೀವಿ. ಮೂಲದಿಂದನೂ ಸಹ ನಡ್ಕೊಂಡ್ಬಂದಿರೋದ್ರಿಂದ ಅದಕ್ಕೆ ಅಮಾವಾಸ್ಯೆ ದಿನ ಚರು ಭೂತರಾಜರಿಗೆ ಅನ್ನದಿಂದ ಚರು ಹಾಕ್ತೀವಿ. ಎರಡನೇದಾಗಿ ಪ್ರತಿನಿತ್ಯನೂ ಸಹ ಈ ಥರ ಕುಂಬಳಕಾಯಿಗಳನ್ನು ಕಡಿದು ಅದು ಭೂತರಾಜರಿಗೆ ಬಲಿ ಅಂತ ಹೇಳಿ ಅದನ್ನು ಕೊಡ್ತೀವಿ. ಯಾರಿಗೆ ಅಂಥ ವಿಚಾರಗಳಿಗೆ ಹರಕೆ ಮಾಡ್ಕೊಳೋದು ಏನಾಡಿದರೆ ಅಲ್ಲಿ ಕಾಣ್ತಿದೆ ನೋಡಿ ಕುಂಬಳಕಾಯಿಗಳು. ಆ ಥರ ಎಷ್ಟೇ ನಾವು ಕುಂಬಳಕಾಯಿ ಮಾಡಿದ್ರು ಅಥವಾ ಅದೆಷ್ಟೇ ಕೊಳ್ತೋದ್ರೂ ಸಹ ಅಷ್ಟೇ ಕುಂಬಳಕಾಯಿನೇ ಇರುತ್ತೆ ನಾಳೆ. ಅಂದರೆ ಹರಕೆ ರೀತಿಲಿ ಬರ್ತಾನೆ ಇರುತ್ತೆ ಅಂತ ಹರಕೆಗಳಾದಮೇಲೆ ತಂದು ಒಪ್ಪಿಸ್ತಾನೆ ಇರ್ತಾರೆ. ನಮಗೆ ಇಷ್ಟದಂಗನೂ ಸಹ ಒಂದು ಎರಡು ವರ್ಷದಲ್ಲಂತೂ ಇಚ್ಚಿತ್ತಿ ಕುಂಬಳಕಾಯಿಗಳು ಸಿಕ್ಕಾಪಟ್ಟೆ ಬರ್ತವೆ. ಅದನ್ನು ಎಷ್ಟು ಉಪಯೋಗ ಮಾಡಿದ್ರೂ ಕಮ್ಮಿ ಆಗುತ್ತೆ. ಭೂತರಾಜರಿಗೆ ಇಷ್ಟು ಬಲಿ ಕೊಡ್ತೀವಿ, ಪ್ರತಿನಿತ್ಯನೂ ಸಹ ಕುಂಬಳಕಾಯಿಗಳು ಬರ್ತಾ ಇರುತ್ತೆ, ಬಲಿ ಆಗ್ತಾನೆ ಇರುತ್ತೆ. ಅಲ್ಲಿ ಅಲ್ಲಿ ತ್ರಿಶೂಲಗಳು ಕಾಣುತ್ತಲ್ಲ, ಅದು ನೀ ಮುಂಚೆ ಎಲ್ಲ ಈಗ ಇದೆಲ್ಲ ಈಗ ಮಾಡಿದ್ದು, ಮುಂಚೆ ಎಲ್ಲ ಹೀಗೆ ಒಂಥರ ದೊಡ್ಡದಾಗಿ ಕಾಣ್ತಿತ್ತು. ಈಗೆಲ್ಲ ತೆಗೆದು ಆ ಸೈಡಿಗೆ ಇಟ್ಟಿದ್ದೀವಿ, ಯಾಕಂದರೆ ಜನಗಳು ಮುಡ್ತಾರೆ ಅಂತ ಹೇಳಿ. ಎಲ್ಲ ತ್ರಿಶೂಲಗಳನ್ನು ಹರಕೆ ಮಾಡ್ಕೊತಾರೆ. ತ್ರಿಶೂಲ, ಕುಂಬಳಕಾಯಿ, ಕುಂಕುಮ ಈ ಮೂರು ವಸ್ತುಗಳನ್ನು ಭೂತರಾಜರಿಗೆ ಸಂಕಲ್ಪ ಪ್ರಾರ್ಥನೆ ಮಾಡ್ತಾರೆ. ತುಂಬ ಶಕ್ತಿ ಇದೆ. ಹೇಗೆ ಹೇಗೆ ಅನುಭವ ಆಗುತ್ತೆ ಭಕ್ತರಿಗೆ ಗೊತ್ತಾಗುತ್ತೆ, ಕೆಲವರಿಗೆ ಅವ್ರಿಗೆ ಹೇಗೆ ಅನುಭವ ಆಗಿರುತ್ತೆ ಅಂತ ಹೇಳಿ. ತುಂಬ ಅನುಭವಗಳು ಅನುಭವಗಳು ಆಗಿದೆ ಈ ಸ್ಥಳದಲ್ಲಿ. ಎಷ್ಟೋ ಜನ ಈ ಭೂತರಾಜರಿಗೆ ಪ್ರಶ್ನೆ ಮಾಡಿ ನೀನು ಇದೆಯಾ ಅಂತ ಕೇಳಿ ಹೋದವರಿಗೆ ವಾಪಸ್ ಕರೆಸಿದೆ. ಆ ರೀತಿ ನಮ್ಮ ಕಣ್ಮುಂದೆನೇ ನಡೆದಿದ್ದು. ಅದೇ ಒಬ್ಬ ವ್ಯಕ್ತಿ ಇಲ್ಲೇ ಊರವರು ಬಂದು ಏನೋ ಮನಸ್ಸಲ್ಲಿ ಬೇಜಾರಾಗಿ ಭೂತರಾಜರಿಗೆ ನೀನು ಇಲ್ಲ ಅಂತ ಹೇಳಿ, ನೀನು ಸುಳ್ಳು ಅಂತ ಹೇಳಿ ಹೋಗ್ಬಿಟ್ಟಿದ್ದಾರೆ. ಆ ಮಾನದಿನ ಒಂದು ಅವರಿಗೆ ಏನು ಮಾನದಿನ ಸ್ಟಾರ್ಟ್ ಆಗಿದೆ, ಕಣ್ಣು ಮಲಗಕ್ಕೆ ಬಿಡಲ್ಲ, ಕಣ್ಣು ಮುಚ್ಚಿದ್ರೆ ಇದೇ ಸ್ಥಳ ಕಾಣ್ತಿತ್ತು. ಎಲ್ಲ ಕಡೆ ಕೇಳಿಸಿ ಮಾಡಿ ಎಲ್ಲ ಕಡೆ ಕೇಳಿಸಿದ್ಮೇಲೆ ಅವ್ರಿಗೆ ಗೊತ್ತಾಯ್ತು ಇಲ್ಲಿ ನಾನು ತಪ್ಪು ಒಂದು ಮಾತು ಹೇಳಿ ಬಂದಿದ್ದೆ ಅಂತ ಹೇಳಿ. ಮತ್ತೆ ವಾಪಸ್ ಬಂದರು. ಬಂದು ಈ ಸ್ಥಳದಲ್ಲಿ ತಪ್ಪು ಕಾರಣಕ್ಕೆ ಒಪ್ಪಿಸಿ ಕ್ಷಮೆ ಯಾಚನೆ ಮಾಡಿದ್ಮೇಲೆ ಅವ್ರಿಗೆ ಆ ಆ ದಿನದಿಂದ ಮತ್ತೆ ನಿದ್ರೆ ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದ್ರು. ಅಷ್ಟು ದಿನ ಅವ್ರಿಗೆ ನಿದ್ರೆನೇ ಇರಲಿಲ್ಲ. ಆ ನಿದ್ರೆ ಇಲ್ಲದಿದ್ದ ಕಾರಣ ಮೆಂಟಲಿ ಲೂಸ್ ಅಂತ ಹೇಳ್ತಾರಲ್ಲ, ಆ ಥರ ಆಗ್ಬಿಟ್ಟಿದ್ರು. ಮೆಂಟಲಿ ಸ್ಟೇಬಲ್ ಇರಲಿಲ್ಲ.
ಅಷ್ಟು ಪವರ್ಫುಲ್.
ಅಷ್ಟು ಪವರ್ಫುಲ್ ಇದೆ. ಆ ಏನಿದ್ರು ಅಮ್ಮ ಏನು ಹೇಳ್ತಾರೆ ಆ ರೀತಿಯಲ್ಲಿ ನಡ್ಕೊಳತ್ತೆ, ಯಾವುದೇ ರೀತಿ ಅನ್ಯಾಯಗಳನ್ನು ಮಾಡಲ್ಲ. ಈಗ ಬೇರೆ ಕಡೆಯೆಲ್ಲ ಬೇರೆ ಬಲಿ ಕೊಡ್ತೀವಿ ಅಥವಾ ಬೇರೆ ಪ್ರಯೋಗಗಳನ್ನು ಮಾಡ್ತೀವಿ ಅಂದ್ರೆ ಅದಕ್ಕೆಲ್ಲ ಸಾಥ್ ಕೊಡ್ಬೋದು ಬೇರೆ ಕಡೆ. ನಮ್ಮ ಕಡೆ ಹಾಗಿಲ್ಲ. ಧರ್ಮವಾಗಿ ಧರ್ಮ ಹೇಗಿದೆ ಆ ರೀತಿ ನಡ್ಕೊತಾರೆ, ನ್ಯಾಯದ ಪರವಾಗಿ ನಡ್ಕೊತಾರೆ. ಅಂದರೆ ಈಗ ಅವ್ರಿಗೆ ಕೆಟ್ಟದಾಗಬೇಕು, ಅವರು ಸರಿ ಇದ್ರೂ ಅವ್ರಿಗೆ ಕೆಟ್ಟದಾಗಬೇಕು ಅಂತ ಬಯಸಿದ್ರೆ ಕೆಟ್ಟದಾಗಲ್ಲ. ಆ ರೀತಿ ಅವು ಯೋಚನೆ ಮಾಡಿ ಮುಂದೆ ಫಲ ಕೊಡ್ತವೆ ಈ ಸ್ಥಳ. ಯಾಕಂದರೆ ಅಮ್ಮ ಅಮ್ಮನವರಷ್ಟು ಧರ್ಮದೇವತೆ ಆಗಿರೋದ್ರಿಂದ ಯಾವುದೇ ರೀತಿ ಧರ್ಮದ ಹಾದಿ ಬಿಟ್ಟು ನಮ್ಮಲ್ಲಿರುವ ಪರಿವಾರ ದೇವತೆಗಳು ಯಾವುದೂ ಸಹ ಪ್ರಭಾವವನ್ನು ಯಾರ ಮೇಲೂ ಸಹ ಬೀರಲ್ಲ. ಈ ಇಂಥ ವಿಚಾರಗಳಿಗೆ ಭೂತರಾಜರು, ಅಂಥ ವಿಚಾರಗಳಿಗೆ ಸಂತಾನ ಭಾಗ್ಯ ಅಂತ, ಇಂಥ ವಿಚಾರಗಳಿಗೆ ಅಮ್ಮನವರು, ನಾಗದೋಷಗಳ ವಿಚಾರಕ್ಕೆ ನಾಗಸ್ಥಳಗಳಿದೆ.
ಓಕೆ, ಎಷ್ಟು ಎಕರೆಲಿದೆ ಸರ್ ಈ ಸನ್ನಿಧಾನ?
ಇದು ಹತ್ತತ್ರ ಒಂದು ಎರಡು ಎರಡು ಎರಡೂವರೆ ಎಕರೆ ಆಗುತ್ತೆ ಎಲ್ಲ ಸೇರಿಸಿದ್ರೆ, ಎರಡೂವರೆ ಮೂರು ಎಕರೆ ಮೇಲೆ ಆಗುತ್ತೆ. ಇದು ನಮ್ಮ ಜೀವನಕ್ಕೆ ಎಷ್ಟು ಬೇಕೋ ಅಷ್ಟು ಅಡಿಕೆ ತೋಟ ಇದೆ, ಎರಡೂವರೆ ಮೂರು ಎಕರೆ ಅಷ್ಟಿದೆ. ಅದು ನಮ್ಮ ಜೀವನಕ್ಕೆ ನಡೆಯುತ್ತೆ. ಆದರೆ ಈ ಸ್ಥಳ ನಡೆಸ್ಬೇಕಲ್ಲ, ಪ್ರತಿನಿತ್ಯನೂ ಸಾವಿರಾರು ಜನಕ್ಕೆ ಊಟ ಹಾಕಬೇಕು, ಕೆಲಸ ಸಂಬಳ ಕೊಡಬೇಕು. ಅದಕ್ಕೆಲ್ಲ ಇಲ್ಲಿ ಭಕ್ತರು ಬಂದು ಅವ್ರಿಗೆ ಅಂದರೆ ಅವ್ರಿಗೆ ಒಳ್ಳೇದಾದ್ಮೇಲೆ ಇಷ್ಟೆಲ್ಲ ನಡೆಯೋದು. ಈ ಕಾಡಲ್ಲಿ ನಡೆಸ್ಬೇಕಂದ್ರೆ ಕಷ್ಟ ಅಲ್ಲಮ್ಮ, ಊರಲ್ಲಿದ್ರೇ ಬರಲ್ಲ ಯಾರು.
ಹೌದು.
ರೇಣುಕಪ್ಪ ಅಂತ, ನಾನು ಕೊಪ್ಪಳ ಜಿಲ್ಲೆಯವನು. ಇಲ್ಲಿಗೆ ಯಾರೋ ಒಬ್ಬರು ಇದೇ ಥರ ಬಂದವರು ಒಳ್ಳೆಯದಾಗಿದೆ ಅಂತ ಹೇಳಿದರು. ನಾನು ಕೂಡ ಫಸ್ಟಿಗೆ ಬಂದೆ, ಅಮ್ಮನ ಹತ್ರ ಬೇಡ್ಕೊಂಡೆ. ಬೇಡ್ಕೊಂಡಾದಮೇಲೆ ನನಗೇನು ಕಷ್ಟ ಇತ್ತು ಎಲ್ಲ ಚೀಟಿ ಬರೆದು ಇಲ್ಲಿ ಭೂತರಾಜನ ಹತ್ರ ಹಾಕಿ ಹೋಗಿದ್ದೆ. ಅದಾಗಿ ಒಂದು ಏಳು ತಿಂಗಳ ಒಳಗಡೆಗೆ ನನಗೆ ಜಾಬ್ ಆಯಿತು.
ಏನ್ ಜಾಬು?
ಸಿ ಐ ಡಿಯಲ್ಲಿ ಸ್ಪೆಷಲ್ ಆಫೀಸರ್ ಅಂತ, ಕ್ರೈಮ್ ಆಫೀಸರ್ ಅಂತ ಆಗಿದೆ.
ಹ್ಮ್.
ಈಗ ನಾನು ಬಳ್ಳಾರಿಲಿ ವರ್ಕ್ ಮಾಡ್ತಿದ್ದೀನಿ. ಒಂದು ವರ್ಷದ ಒಳಗಡೆ ಆಯಿತು, ವಿತ್ ಫಸ್ಟ್ ರ್ಯಾಂಕ್ ಆಗಿದೆ, ಚೆನ್ನಾಗಾಗಿದೆ.
ವಾವ್. ಹ್ಮ್. ಕಂಗ್ರ್ಯಾಚುಲೇಷನ್ಸ್.
ಆಮೇಲೆ ನಾನು ಕೂಡ ನಮ್ಮ ಫ್ಯಾಮಿಲೀಸ್ ಎಲ್ಲ ಬಂದು ಇಲ್ಲಿ ಹರಕೆ ತೀರಿಸಿದೆ ನಮಗೆ.
ಹ್ಮ್.
ಆಮೇಲೆ ಬಂದು ಬೇರೆಯವ್ರನ್ನೆಲ್ಲ ಕರ್ಕೊಂಬಂದಿದ್ದೀನಿ. ಇನ್ನೊಂದು ಪರಿಹಾರ ಬೇಕಿತ್ತು, ಅದಕ್ಕೆ ಇವತ್ತು ಬಂದಿದ್ದೀನಿ. ಮಾಡ್ತಾಳಂತ ನನಗೆ ನಂಬಿಕೆ ಇದೆ, ನೂರಕ್ಕೆ ನೂರಷ್ಟು ನಂಬಿಕೆ ಇದೆ, ಅದಕ್ಕೆ ಮತ್ತೆ ಬಂದಿದ್ದೀನಿ.
ನಿಮ್ದು ಜಾಬ್ ಸಿಕ್ತಲ್ಲ, ಅದು ಕಾರ್ಡ್ ನಿಮ್ದು ಇದೆಯಲ್ಲ, ಅದು ತೋರಿಸಿ.
ಇಲ್ಲೇ ಒರಿಜಿನಲ್ ಕಾರ್ಡೇ ತೋರಿಸ್ಬಿಡ್ತೀನಿ.
ನೋಡಿದ್ರ ಎಷ್ಟು ಖುಷಿ ಅವ್ರಿಗೆ ಗೌರ್ಮೆಂಟ್ ಜಾಬ್ ಸಿಗೋದು. ನಿಮ್ಮ ಫ್ಯಾಮಿಲಿ ಎಲ್ಲ ತುಂಬಾ ಖುಷಿ ಆದ್ರು.
ಹಾಂ, ಎಲ್ಲ ಬಂದು ಹೋಗಿದ್ದರು, ಎಲ್ಲರೂ ಖುಷಿಯಾಗಿದ್ದಾರೆ.
ಅದರಲ್ಲೂ ಒಳ್ಳೆ ಪೋಸ್ಟಲ್ಲಿ ಇದ್ದಾರೆ, ಸಿ ಐ ಡಿ ಪೋಸ್ಟಲ್ಲಿ.
ಹೌದು,
ನೀವೇ ತೋರಿಸ್ಬಿಡಿ. Karnataka State Police Regional Forensics Laboratory, Ballari. ವಾ, ತೊಳಿ, all the best.
thank you.
ಈಗ ನೋಡಿದ್ರಲ್ಲ ನೀವೇ, ಬೆಳಗ್ಗೆಯಿಂದ ಇಷ್ಟು ಜನ ನಾವು ಯಾವುದು ಹೇಳಬೇಕು ಅಂತ ಯಾರಿಗೂ ಹೇಳಲ್ಲ. ಅವರೇ ಎಷ್ಟು ಜನಕ್ಕೆ ಒಳ್ಳೇದಾಗಿದೆ ಅಂದರೆ ಆರು ದಿನ ಆಯ್ತಮ್ಮ ಫಂಕ್ಷನು.
ಓ, ಅಂದ್ರೆ ಅವಾಗವಾಗ ಕಾರ್ಯಕ್ರಮಗಳು ತುಂಬಾ ಅದ್ಧೂರಿಯಾಗಿ ನಡೆಯುತ್ತೆ.
ಕಾರ್ಯಕ್ರಮಗಳು ಆಗ ನಮ್ಮ ಹಾಂ ಮಾರ್ಚ್ ಒಂದರಿಂದ ಆರು ಇದು ಇದು ಲೈಫ್ ಟೈಮಲ್ಲಿ ಒಂದು ಸತಿ ಆಗೋದು ಆಯಿತು.
ಹ್ಮ್.
ಈ ಕ್ಷೇತ್ರದ ಲೈಫ್ ಟೈಮಲ್ಲಿ ಒಂದೇ ಸತಿ ಆಗೋದು ಅದು ಪಂಚಕಲ್ಯಾಣ ಮತ್ತು ಪ್ರತಿಷ್ಠಾಪನೆಗಳು ಅದಾಯಿತು.
ಓ. ಹ್ಮ್.
ಈಗ ಇನ್ನು ವರ್ಷ ವರ್ಷ ಜಾತ್ರೆ ಆಗುತ್ತೆ.
ಹ್ಮ್.
ಈಗ ಮೊನ್ನೆ ಮತ್ತೆ ಸ್ವಲ್ಪ ಶಿವರಾತ್ರಿ ದಿನ ಡೇಟ್ ಒಂದೇ ಇತ್ತು, ಶಿವರಾತ್ರಿ ದಿನ ನಾವು ಮಾಡ್ತಿದ್ವಿ.
ಹ್ಮ್.
ಸ್ವಲ್ಪ ಜ ಜನಗಳಿಗೆ ಬರ್ಲಿಕ್ಕೆ ಕಷ್ಟ ಆಗ್ತಿತ್ತು. ಇವಾಗ ಅಮ್ಮನ ಪ್ರತಿಷ್ಠಾಪನೆ ಆಗಿದ್ದ ದಿನನೇ ನಾವು ಶಿವರಾತ್ರಿ ನಮ್ಮ ನಮ್ಮ ಕ್ಷೇತ್ರದ ಉತ್ಸವ ಮಾಡಬೇಕು ಅಂತೇಳಿ ಸ್ವಾಮೀಜಿಯ ಸೂಚನೆ ಸಿಕ್ತು.
ಹ್ಮ್.
ಅದನ್ನ ಈಗ ಬರುವಂಥ ದಿನಗಳಲ್ಲಿ ಅದನ್ನು ಡಿಸ್ಕಸ್ ಮಾಡಿ ಅದನ್ನು ಚೇಂಜ್ ಮಾಡ್ತೀವಿ.
ಇಲ್ಲೇನಿದೆ ಸರ್? ಮಹಾಮಾತೆ ಶ್ರೀ ಪದ್ಮಾವತಿ ಅಮ್ಮನವರ.
ಇಲ್ಲಿ ಅದೇ ಅಮ್ಮನವ್ರು ಇಲ್ಲಿ ಮೂರ್ತಿ ರೂಪದಲ್ಲಿದ್ದಾರೆ.
ಓ, ಅಲ್ಲಿ ಮೂಲ ರೂಪ.
ಅಲ್ಲಿ ಹುತ್ತದ ರೂಪ, ಇಲ್ಲಿ ಮೂರ್ತಿ ರೂಪ. ಅದಾದಮೇಲೆ ಎರಡು ಸಾವಿರದ ಏಳರಲ್ಲಿ ಇದಾಯಿತು.
ಹ್ಮ್.
ಈಗ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅಲ್ಲಿ ಚತುರ್ಮುಖ ಬಿಂಬ ಪ್ರತಿಷ್ಠಾಪನೆ. ಇಲ್ಲಿ ಅಮ್ಮ ಟೋಟಲ್ಲು ಏಳು ಅಮ್ಮನವ್ರು ಇದ್ದಾರೆ. ಅದು ಒಂದೇ ಅಮ್ಮ ಏಳಿದ್ದಾರೆ.
ಓ.
ತಮ್ಮ ಹೆಸರು, ಎಲ್ಲಿಂದ, ಯಾವ ಊರು?
ಸರ್ ಪ್ರಕ್ ಪ್ರಕಾಶ್ ಅಂತ ಮೈಸೂರಿಂದ ಸರ್.
ಹಾಂ.
ಸರ್, ಮೂರು ವರ್ಷದಿಂದ ಮಗು ಇರಲಿಲ್ಲ. ಹಲವಾರು ದೇವಸ್ಥಾನ ಸುತ್ತಾ ಇದ್ವಿ. ಆವಾಗ ಯಾರೋ ಪರಿಚಿತ ಮಾಸ್ಟ್ರು ಈ ಥರ ಇಲ್ಲಿ ಒಂದು ಕ್ಷೇತ್ರ ಇದೆ, ಇಲ್ಲಿಗೆ ಬನ್ನಿ, ಈ ಥರ ಒಳ್ಳೆಯದಾಗುತ್ತೆ ಅಂತ ಹೇಳಿದರು. ಅಲ್ಲಿಗೆ ಬಂದು ದೇವಿ ದರ್ಶನ ಮಾಡಿ ಅವ್ರು ಹೇಳಿದ್ದೆಲ್ಲ ಮಾಡಿದ ಮೇಲೆ ಖಂಡಿತ ಒಳ್ಳೆಯದಾಗಿದೆ. ನಾವು ಬೇರೆಯವ್ರಿಗೆ ಹೇಳಿ ಅವ್ರಿಗೂ ಕೂಡ ಒಳ್ಳೆಯದಾಗಿದೆ.
ನಮಸ್ಕಾರ, ನಾವು ಪಂಡಿತ್ ಶ್ರೀ ಅಭಿನಂದನ್ ಉಪಾಧ್ಯಾಯ ಅಂತ, ಶ್ರೀ ಕ್ಷೇತ್ರ ವಡನ್ಬೈಲು. ಇಲ್ಲಿ ವಡನ್ಬೈಲು ಕ್ಷೇತ್ರದಲ್ಲಿ ಬೇರೆ ಬೇರೆ ಪ್ರಕಾರ ಹರಕೆ ಇರ್ತವೆ. ಈಗ ಸಂತಾನ ಪ್ರಾಪ್ತಿಗೆ ಹರಕೆ ಮಾಡ್ರೆ ಮಗು ಆದ ನಂತರ ಮಗು ತೂಕಷ್ಟು ಬಳೆ ತುಲಾಭಾರ ಸೇವೆಗಳು ಕೊಡ್ತಾರೆ. ಆರೋಗ್ಯ ವಿಚಾರಕ್ಕೆ ಹರಕೆ ಮಾಡ್ರೆ ಅವ್ರ ತೂಕಷ್ಟು ಸಕ್ಕರೆ, ಅಕ್ಕಿ, ಕಲ್ಸಕ್ಕರೆ, ಬೆಲ್ಲ ಈ ಥರ ತುಲಾಭಾರ ಸೇವೆಗಳು ಕೊಡ್ತಾರೆ. ಗಂಡು ಮಗು ಕೇಳ್ರೆ ಗಂಡು ಮಗು ಆದ ನಂತರ ಮಗು ತೂಕದ ಕಾಣಿಕೆ ತುಲಾಭಾರಗಳು ಕೊಡ್ತಾರೆ. ಈ ಥರ ಬೇರೆ ಬೇರೆ ಹರಕೆಗಳು ಇರ್ತವೆ. ಸಂತಾನ ಪ್ರಾಪ್ತಿ, ಮಂಗಲ ಕಾರ್ಯ, ಹಣಕಾಸು ವಿಷಯ, ಕೋರ್ಟ್ ವಿಷಯ, ಜಮೀನು ವಿಷಯ, ಸೈಟ್ ವಿಷಯ, ಉದ್ಯೋಗ ವಿಷಯ, ವ್ಯಾಪಾರ ವಿಷಯ, ಈ ಥರ ಬೇರೆ ಬೇರೆ ಹರಕೆಗಳು ಇರ್ತವೆ. ಭಕ್ತರು ಬಂದು ಹರಕೆ ಕೇಳ್ತಾರೋ, ಹರಕೆ ಒಪ್ಸ್ಕೊ ಇಲ್ಲಿ ಅಮ್ಮನವ್ರಿಗೆ ಬಳೆ ಅರ್ಪಣೆ ಮಾಡ್ತಾರೆ. ಇಲ್ಲಿ ತುಲಾಭಾರ ಆಗಿನೂ ಬಳೆಗಳು ತೆಳಗೆ ಮೂಲ ಸ್ಥಾನಗೆ ಅಲ್ಲಿ ಹುತ್ತಿನ ರೂಪಲ್ಲಿ ಅಮ್ಮನವರಿದ್ದರು. ಅಲ್ಲಿ bale padmavathi ಅಂತ ಅಂತಾರೆ, ಅಲ್ಲಿ ಹರಕೆ ಒಪ್ಪಿಸ್ತಾರೆ. ಇದು ಮೂರ್ತಿ ಸ್ಥಾನ ಇದೆ, ಕ್ಷೇತ್ರಪಾಲವರು, mukthi naaga ಅಭಿಷೇಕ ಇದೆ. ಈ ಥರ ಬೇರೆ ಬೇರೆ ಎಲ್ಲ ಟೆಂಪಲ್ಗಳಿದ್ದಾವೆ, ಎಲ್ಲ ಕಡೆ ದರ್ಶನ ಮಾಡಿ.
ದರ್ಶನ ಆಯ್ತಾ ಯಜಮಾನ್ರೆ? ದರ್ಶನ ಆಯ್ತಾ?
ಹೇಳಿ, ಒಡನಬೈಲು ಪದ್ಮಾವತಿ ದೇವಸ್ಥಾನಕ್ಕೂ ಹಾಗೂ ರಾಣಿ ಚೆನ್ನಭೈರಿ ದೇವಿಗೂ ಒಂದು ಇತಿಹಾಸ ಇದೆ ಅಂತ ಹೇಳ್ತಾರೆ. ಆ ಇತಿಹಾಸ ಏನು ಅಂತ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡಿ.
ಮೊದಲನೇದಾಗಿ ನಮಸ್ಕಾರ.
ಹ್ಮ್.
ಮಡೆನೂರು ಡ್ಯಾಮು ಅನ್ನುವಂಥದ್ದನ್ನು ನಾವು ಕೇಳಿದ್ದೀವಿ. ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಲ್ಲಿ ಅಲ್ಲಿ ಮೊದಲನೇದಾಗಿ ಅಡಿಗಲ್ಲಾಗತ್ತೆ ಅಲ್ಲಿ. ಆನಂತರ ನಲವತ್ತೆಂಟರಲ್ಲಿ ಆ ಡ್ಯಾಮು ಸಂಪೂರ್ಣ ಫಿನಿಶ್ ಆಗತ್ತೆ. ಆ ಸಂದರ್ಭದಲ್ಲಿ ಹಲವು ಊರುಗಳು ಮುಳುಗಡೆ ಆಗ್ತವೆ. ಅದರಲ್ಲಿ ಈ ಪೆರ್ಬೈಲು ಅಥವಾ ಹೆಬ್ಬೈಲು ಎನ್ನುವಂತಹದ್ದು ಸಹ ಇತ್ತು. ಆ ಹೆಬ್ಬೈಲಿನ ಶರಾವತಿಯ ದಂಡೆಯಲ್ಲಿ ಈ ಏನು ಪದ್ಮಾವತಿ ದೇವಸ್ಥಾನ ಅಂತಂದು ನಾವು ನಿಂತಿದ್ದೇವೆ, ಈ ಸ್ಥಳವು ಸಹ ಅಲ್ಲಿ ಮೂಲ ಸ್ಥಳವಾಗಿತ್ತು. ಅಲ್ಲಿ ಮುಳುಗಡೆ ಆದಾಗ ಅಲ್ಲಿರ್ತಕ್ಕಂತಹ ದೇವರುಗಳನ್ನು ಮೇಲೆತ್ತಿ ಆ ವಂಶಸ್ಥರು ಏನು ಮಾಡ್ತಾರೆ ಅಂತಂದರೆ, ಈಗಿರುವ ಸ್ಥಳದಿಂದ ಎರಡು ಕಿಲೋಮೀಟರ್ ಕೆಳಭಾಗದಲ್ಲಿ ಒಡನ್ಬೈಲು ಅನ್ನುವಂತಹ ಸ್ಥಳ ಇತ್ತು. ಅಲ್ಲಿ ಬಂದು ನೆಲೆಯಾಗ್ತಾರೆ, ಅಲ್ಲೇ ಪೂಜೆಯನ್ನು ಮಾಡ್ತಾ ಇರ್ತಾರೆ. ನಂತರ ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ ಲಿಂಗನಮಕ್ಕಿ ಡ್ಯಾಮ್ ಆಗತ್ತೆ. ಅದರ ಒಂದು ಸಪೋರ್ಟಿಂಗ್ ಡ್ಯಾಮ್ ಆಗಿ ತಲಕಳಲೆ ಡ್ಯಾಮ್ ಆಗತ್ತೆ. ಆ ಡ್ಯಾಮು ಆದ ಬಳಿಕ ಈ ಒಡನ್ಬೈಲು ಸಹ ಮುಳುಗಡೆ ಆಗತ್ತೆ. ಅಂದರೆ ಎರಡು ಬಾರಿ ಮುಳುಗಡೆ ಆಗಿರ್ತಕ್ಕಂತಹದ್ದು ಪದ್ಮಾವತಿ ಟೆಂಪಲ್. ಅಲ್ಲಿಂದ ಆ ಮತ್ತೆ ಆ ದೇವರನ್ನು ಎತ್ಕೊಂಡು ಬಂದು ಈ ಪ್ರದೇಶ ನಾವು ನಿಂತಿರುವಂತಹ ಸ್ಥಳದಲ್ಲಿ ಪ್ರತಿಷ್ಠೆಯನ್ನು ಮಾಡ್ತಾರೆ. ಹೀಗಾಗಿ ಒಡನ್ಬೈಲಿನಿಂದ ಮೇಲೆ ಎತ್ಕೊಂಡು ಬಂದಿರತಕ್ಕಂಥ ಆ ಊರಿನ ತಲೆ ಭಾಗದಲ್ಲಿ, ಅಂದರೆ ಮೇಲ್ಭಾಗದಲ್ಲಿ ಇದನ್ನು ನೆಲೆಗೊಳಿಸಿರೋದ್ರಿಂದ ಆ ಒಡನ್ಬೈಲ್ ಹೆಸರೇ ಇಲ್ಲಿಗೆ ನೇಮಕವಾಗುತ್ತೆ. ವಾಸ್ತವವಾಗಿ ಇದರ ಹೆಸರು ಬೋಣಿಗೆ ಮತ್ತು ಮೇಲಿನ ಬೋಣಿಗೆ ಅಂತ ಕರೆಯೋರು. ಆದರೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಯಾರು ಇಲ್ಲದ ಪ್ರಯುಕ್ತ ಒಡನ್ಬೈಲ್ನವರು ಇಲ್ಲಿ ಬಂದು ನೆಲೆಯಾದ ಪ್ರಯುಕ್ತ ಇದನ್ನು ಒಡನ್ಬೈಲು ಅನ್ನುವಂತಹ ಪ್ರತೀತಿ ಕರೆಯೋದಕ್ಕೆ ಪ್ರಾರಂಭ ಆಯಿತು. ಅನಂತರ ಚೆನ್ನಭೈರಾದೇವಿಗೂ ಮತ್ತು ಈ ಹೆಬ್ಬೈಲಿಗೂ ಏನು ಸಂಬಂಧ ಅಂತಂದರೆ, ಚೆನ್ನಭೈರಾದೇವಿ ಆಳ್ವಿಕೆ ಮಾಡಿರುವಂತಹ ಪ್ರದೇಶ ಅದು. ಅಲ್ಲೊಂದು ಕೋಟೆ ಇರುತ್ತೆ, ಚಿಮಲೆ ಕೋಟೆ ಅಂತ ಹೇಳಿ ಬರುತ್ತೆ. ಸಾವಿರದ ಐದುನೂರ ತೊಂಬತ್ತ ಆರು ತೊಂಬತ್ತೇಳರ ಅವಧಿಯಲ್ಲಿ ಆ ಚಿಮಲೆ ಕೋಟೆಯ ಮೇಲೆ ಒಂದು ಸಣ್ಣ ಪ್ರಮಾಣದ ದಾಳಿಯಾಗತ್ತೆ ಕೆಳದಿಯ ಹಿರಿಯ ವೆಂಕಟಪ್ಪ ನಾಯಕರ ಸೈನಿಕರ ಭಾಗದಿಂದ. ಆ ಚಿಮಲೆ ಕೋಟೆಯ ಕೆಳಭಾಗದಲ್ಲಿಯೇ ಈ ಹೆಬ್ಬೈಲು ಇರುತ್ತೆ. ಆ ಚಿಮಲೆ ಕೋಟೆ ಒಂದು ಸಣ್ಣ ಕೋಟೆಯಾಗಿತ್ತು, ಆದರೆ ಆಯಕಟ್ಟಿನ ಕೋಟೆಯಾಗಿತ್ತು. ಒಡ್ಡಿನ ಬೈಲು ಹೊಳೆ ಮತ್ತು ಈ ಶರಾವತಿಯ ಸಮೀಪದಲ್ಲಿ ಇರತಕ್ಕಂತಹದ್ದಾಗಿತ್ತು. ಆ ಎಲ್ಲ ಕೋಟೆಗಳು, ಆ ಪ್ರದೇಶಗಳು ಸಂಪೂರ್ಣವಾಗಿ ರಾಣಿ ಚೆನ್ನಭೈರಾದೇವಿಯ ಆಳ್ವಿಕೆಗೆ ಒಳಪಟ್ಟಿರ್ತಕ್ಕಂತಹ ಪ್ರಮುಖ ಸ್ಥಳವಾಗಿದ್ವು ಅನ್ನುವಂಥದ್ದನ್ನು ನಾವು ಇತಿಹಾಸದಿಂದ ತಿಳಿದುಕೊಳ್ಬಹುದು.
ಪದ್ಮದತ್.
ಹೆಸರು?
ರಮೇಶ ದತ್ತು ಹೇಳ್ತಾರೆ ಅವರು.
ಹೌದಾ?
ಹಾಂ, ಕುಮಟ.
ಯಾವ ಊರಿನವ್ರು ನೀವು? ಕುಮಟಾಯಿಂದ.
ಹೌದು.
ಎಷ್ಟು ವರ್ಷದಿಂದ ಈ ದೇವಸ್ಥಾನಕ್ಕೆ ಬರ್ತಿದ್ದೀರಾ?
ಇಲ್ಲ, ಈಗ ಮೂರು ನಾಲ್ಕು ತಿಂಗಳಾಯ್ತು ಬರ್ಲಿಕ್ಕೆ ಮಾಡಿ.
ಓ, ನಾಲ್ಕು ತಿಂಗಳಾಯ್ತು.
ಹಾಂ.
ಓಕೆ, ಏನು ಸಮಸ್ಯೆ ಇತ್ತು ನಿಮ್ಗೆ ಇಲ್ಲಿಗೆ ಬರೋಕ್ಕೆ ಮುಂಚೆ?
ನಮ್ಗೆ
ಮಕ್ಕಳಾಗಲಿಲ್ಲ.
ಮಕ್ಕಳಾಗಿರಲಿಲ್ಲ.
ಹಾಂ.
ಈಗ ಮಕ್ಕಳಾಗಿದೆ ನಿಮಗೆ?
ಇಲ್ಲ, ಅದ್ರ ಸಲುವಾಗೇ ಬರ್ತಾ ಇದ್ದೀವಿ.
ಮತ್ತೆ? ಹಾಂ
ನಾಗದೋಷ ಅಂತ ಹೇಳಿದರು, ಪರಿಹಾರ ಮಾಡ್ಕೊಂಡಿದ್ದೀವಿ ಈಗ. ಮಾಡ್ಕೊಂಡು ಒಂದು ತಿಂಗಳಾಯಿತು, ಮತ್ತೆ ಬಂದಿದ್ದೇವೆ ನಾವು.
ಹಾಂ ಓಕೆ. ನಿಮಗೆ ಮ- ಈಗ ಮನಸ್ಸಿನ ನೆಮ್ಮದಿ ಹೇಗಿದೆ?
ಖುಷಿಯಾಗಿದೆ, ಇಲ್ಲಿ ಬಂದು ಹೋದ್ಮೇಲೆ ಖುಷಿಯಾಗಿದೆ ನಾವು.
ನೆಮ್ಮದಿ ಅಂದರೆ ಖುಷಿಯಾಗಿದೆ. ಮತ್ತು ಮನಸ್ಸಿಗೆ ಒಂಥರ ನೆಮ್ಮದಿ ಇದೆ ಇಲ್ಲಿ ಬಂದು ಹೋದ ಮೇಲೆ.
ಹ್ಞೂ. ಬರಬೇಕು ಅನಿಸ್ತದೆ ಹಿಂಗೆ ಎಷ್ಟೋ ಸಲ ಆದರೂ.
ನೋಡಿದ್ರಲ್ಲ ವೀಕ್ಷಕರೇ, ವಡಂಬೈನಲ್ಲಿರುವಂತಹ bhale padmavathi ದೇವಿಯ ಮಹಿಮೆ ಹಾಗೂ ಇತಿಹಾಸವನ್ನು ನೀವು ತಿಳ್ಕೊಂಡ್ರಿ. ಅದೇ ರೀತಿಯಾಗಿ ನೀವು ಶಿವಮೊಗ್ಗ, ಚಿಕ್ಕಮಗಳೂರು, ಮೂಡಿಗೆರೆ, ತೀರ್ಥಹಳ್ಳಿ, ಜೋಗ್ ಫಾಲ್ಸಿಗೆ ಬಂದಾಗ ಇಲ್ಲಿಗೆ ತಪ್ಪದೆ ವಿಸಿಟ್ ಮಾಡಿ. ದೇಶದ ನಾನಾ ಭಾಗಗಳಿಂದ ಬರ್ತಾರೆ. ಅದ್ರ ಜೊತೆಗೆ ರಾಜ್ಯದ ಮೂಲೆ ಮೂಲೆಯಿಂದಲೇ ಇಲ್ಲಿಗೆ ಸಾವಿರಾರು ಮಂದಿ ಬಂದು ನಿತ್ಯ ದರ್ಶನವನ್ನು ಪಡೆಯುತ್ತಿದ್ದಾರೆ.
ರಾಜ್ಯದ ಮೂಲೆ ಮೂಲೆಗಳಿಂದ ಬಂದು ಸಾವಿರಾರು ಸಂಖ್ಯೆಯಲ್ಲಿ ಈ ದೇವಿಯ ದರ್ಶನ ಪಡಿತಾ ಇದ್ದಾರೆ. ಇಲ್ಲಿರುವಂತಹ ಇತಿಹಾಸ, ಆ ಒಂದು ಧಾರ್ಮಿಕ ಭಾವನೆಗಳು ಇಲ್ಲಿ ಜನರಿಗೆ ಒಳ್ಳೆಯದಾಗಿದೆ ಅಂತ ಹೇಳ್ಬೋದು.
ಪದ್ಮಾವತಿ ದೇವಿ ಸ್ಥಳ ಮಹಿಮೆಯನ್ನು ನೀವು ನೋಡಿದರೆ ಈ ಕ್ಷೇತ್ರಕ್ಕೆ ದರ್ಶನ ಮಾಡಬೇಕು ಅಂತ ಹೇಳಿದರೆ ಡಿಸ್ಕ್ರಿಪ್ಷನಲ್ಲಿ ವಡಂಬೈಲು ಪದ್ಮಾವತಿ ದೇವಿಯ ಸ್ಥಳದ ಅಡ್ರೆಸ್ಸನ್ನು ಮೆನ್ಷನ್ ಮಾಡಿರ್ತೀನಿ. ಅದ್ರ ಜೊತೆಗೆ ಇವರ ಕಾಂಟ್ಯಾಕ್ಟ್ ನಂಬರು ಕೂಡ ಮೆನ್ಷನ್ ಮಾಡಿರ್ತೀನಿ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.